ಸರ್, ಕಳೆದ ಬಾರಿ ಕೂಡ ತಾವು ಶೃಂಗೇರಿ ಕ್ಷೇತ್ರದಲ್ಲಿ ಉದ್ಯೋಗ ಮೇಳ ಆಯೋಜನೆ ಮಾಡಿದ್ರಿ. ಈ ಬಾರಿ ಕೂಡ ಚುನಾವಣೆ ಮುಗಿದ ನಂತರ ಕೂಡ ಆಯೋಜನೆ ಮಾಡ್ತೀವಿ ಸರ್, ಅದ್ರ ಕುರಿತಂತೆ.
ಉದ್ಯೋಗ ಮೇಳಕ್ಕೂ ಚುನಾವಣೆಗೂ ಸಂಬಂಧನೇ ಇಲ್ಲ. ಕಾರಣ ಏನಂದರೆ, ನನ್ನ ಉದ್ಯೋಗ ಮೇಳ ಶೃಂಗೇರಿ ಕ್ಷೇತ್ರದ ಯುವಕರು, ನಿರುದ್ಯೋಗ ಯುವಕರು ನಮ್ಮಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಕಡಿಮೆ ಅಂದರೆ ಒಂದು 13ರಿಂದ 14 ಸಾವಿರ ಜನ ಇದ್ದಾರೆ. ಅವರು ಪ್ರತಿ ವರ್ಷ 1800 ಜನ ಪದವಿ ಮಾಡಿ ಹೊರ ಬರ್ತಾರೆ. ಅವ್ರಿಗೆ ಏನು ಅನ್ನೋದೇ ಗೊತ್ತಿಲ್ಲ. ಅದಕ್ಕೆ ಈ ಸರಿ ಏನು ಮಾಡಿದ್ದೀವಿ ಅಂದರೆ, ಪದವಿ ಮುಗಿದ ಮೇಲೆ, ಡಿಗ್ರಿ ಮುಗಿದ ಕೂಡಲೇ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. ಯಾಕಂದರೆ ಭಾಳ ಕಾಲೇಜ್ಗಳಲ್ಲಿ ನಮ್ಮಲ್ಲಿ ಕ್ಯಾಂಪಸ್ ಇಂಟರ್ವ್ಯೂ ಇಲ್ಲ, ದುರಾದೃಷ್ಟ ಇದು. ಅದಕ್ಕೆ ಕ್ಯಾಂಪಸ್ ಇಂಟರ್ವ್ಯೂ ಮಾದರಿನಲ್ಲಿ 20 ಇದನ್ನು ಏನು ಕಂಪನಿಗಳನ್ನು ಕರೆಸಿ ನಾಳೆದು ಉದ್ಯೋಗ ಮೇಳ ಮಾಡ್ತೀವಿ. ಇದರಲ್ಲಿ ನಾನು ಎಲ್ಲ ಯುವಕರಿಗೆ ಕೇಳೋದು, ನೀವು ಯಾವ ಊರಿನಲ್ಲಾರೇ ಇರಿ, ಈ ಉದ್ಯೋಗ ಮೇಳದಲ್ಲಿ ನಿಮಗೆ ಆಕಸ್ಮಿಕ ಒಳ್ಳೆ ಕಂಪನಿ ಸಿಕ್ಕಿದ್ರೆ ಜಾಯ್ನ್ ಆಗಿ. ಆಕಸ್ಮಿಕ ನಿಮಗೆ ಕೆಲಸನೇ ಇರದೆ ಯಾವುದೋ ಎಲ್ಲೋ ಸಾಧಾರಣ ಕೆಲಸದಲ್ಲಿದ್ದರೆ ಈ ಉದ್ಯೋಗ ಮೇಳದಲ್ಲಿ ನೀವು ಬಂದು ಭಾಗವಹಿಸಿ. ಇದರಲ್ಲಿ ನಿಮ್ಮಲ್ಲಿ ಈಗಾಗಲೇ QR code ಇದೆ. ಆ QR ಕೋಡಲ್ಲಿ ಎಂಟ್ರಿ ಮಾಡಿ. ಈಗಾಗಲೇ ಭಾಳ ಜನ ಎಂಟ್ರಿ ಆಗಿದೆ. ಮತ್ತೆ ನೀವು ಲೇಟ್ ಮಾಡಿದಷ್ಟು ಆ ದಿನ ರಿಜಿಸ್ಟ್ರೇಷನ್ ತಡ ಆಗುತ್ತೆ. ಈಗಾಗಲೇ ರಿಜಿಸ್ಟ್ರೇಷನ್ ಆಗಿರೋರೇ 300ರಿಂದ 400 ಜನ ಇದ್ದಾರೆ. ಅದಕ್ಕೆ ನಾನು ಎಲ್ಲ ಯುವಕರಿಗೆ ಹೇಳೋದು, ತಂದೆ ತಾಯಿಗೆ ಹೇಳೋದು, ನನ್ನ ಮಗನಿಗೆ ಕೆಲಸ ಇಲ್ಲ, ಎಲ್ಲರೂ ಹುಡುಕಿ, ನೀವು ಮಕ್ಕಳಿಗೆ ಹೇಳಿ, ಇಮ್ಮಿಡಿಯೇಟು ಆ QR ಕೋಡಲ್ಲಿ ಎಂಟ್ರಿ ಮಾಡಲಿಕ್ಕೆ ಹೇಳಿ. ಶೃಂಗೇರಿ ಕ್ಷೇತ್ರದಲ್ಲಿ ಒಂದು 500 ಜನಕ್ಕಾದರೂ ಕೆಲಸ ಸಿಕ್ಕಿದ್ರೆ ನನಗೆ ಅದು ಸಮಾಧಾನ. ಕಳೆದ ಉದ್ಯೋಗ ಮೇಳದ ಬಗ್ಗೆ ಮಾತಾಡಿದ್ವಿ. ಕಳೆದ ಉದ್ಯೋಗ ಮೇಳದಲ್ಲಿ 3412 ಜನ ಭಾಗವಹಿಸಿದರು. ಅದರಲ್ಲಿ 1484 ಜನಕ್ಕೆ ನಾವು ಹೋದ ಕಳೆದ ಉದ್ಯೋಗ ಸಿಕ್ಕಿದೆ. ಒಂದೇನಾಗುತ್ತೆ ಅಂದರೆ, ಉದ್ಯೋಗ ಅಂದ್ಕೊಳ್ಳೆ ಶೃಂಗೇರಿ ಕೊಪ್ಪ ಮಾತ್ರ ಬರಲ್ಲ. ಇವತ್ತು ನಮ್ಗೆ ಅಪ್ಲಿಕೇಶನ್ ಹಾಕಿರೋರು ಮೂಡಿಗೆರೆಯವರು ಇದ್ದಾರೆ, ಚಿಕ್ಕಮಗಳೂರವರು ಇದ್ದಾರೆ, ಅರಸೀಕೆರೆಯವರು ಇದ್ದಾರೆ, ಭಾಳ ದೂರದವರೆಲ್ಲ ಇದ್ದಾರೆ. ಅವರಿಗೆಲ್ಲ ಕೆಲಸಕ್ಕೆ ಈ ಉದ್ಯೋಗ ಮೇಳಕ್ಕೆ ಬರ್ತಾರೆ. ಅವ್ರಿಗೆ ಹೊರಡೆ ಊರೇನು ಬರ್ತಾರೆ. ಸ್ಥಳೀಯ ವಿದ್ಯಾವಂತ ಯುವಕ ಯುವತಿಯರಿಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಇದು ಮುಗಿದ್ರೆ ಮತ್ತು ನಾನು ಒಂದು ವರ್ಷ ನೀವು ಕಾಯಬೇಕಾಗತ್ತೆ. ಆದ್ದರಿಂದ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿ. ತಂದೆ ತಾಯಿಗಳಿಗೂ ಅಷ್ಟೇ, ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರು ಇದ್ದರೆ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಅವರಿಗೆ ಅವರ ಉದ್ಯೋಗಕ್ಕೆ ಸರಿಸಮಾನವಾಗೋ ಯಾವುದಾದ್ರೂ ಒಂದು ಕೆಲಸ ಇದ್ದರೆ ಅವ್ರಿಗೆ ಸಿಕ್ಕಿದ್ರೆ ಅದೇ ನನಗೆ ಆತ್ಮಸಂತೋಷ.
ಸರ್, ಏನು ಕಳೆದ ಬಾರಿ ನೀವು ಚುನಾವಣೆಗಿಂತ ಹಿಂದೆ ಒಂದಿಷ್ಟು ಆರೋಗ್ಯ ಮೇಳ, ಉದ್ಯೋಗ ಮೇಳ ಮಾಡಿದ್ರಿ. ಆದರೆ ಕೆಲವರಷ್ಟು ಜನ ಟೀಕೆ ಮಾಡ್ತಿದ್ರು ಸರ್, ಈಗ ಸುಧಾಕರ್ ಶೆಟ್ಟರು ಎಲೆಕ್ಷನ್ ಮುಗಿದ ಮೇಲೆ ಇದನ್ನೆಲ್ಲ ನಿಲ್ಲಿಸ್ತಾರಂತ. ಅಂಥವ್ರಿಗೆ ಏನು ಹೇಳಿಬೋದು?
ನನ್ನ ಅಂದಾಜು ಅದಕ್ಕೆಲ್ಲದೂ ಆನ್ಸರ್ ಸಿಕ್ಬಿಟ್ಟಿದೆ. ಕಾರಣ ಅಂದರೆ, ಕಳೆದ ಸಾರಿ ಚುನಾವಣೆಗಿಂತ ಮೊದಲು ಮಾತಾಡಿದವರು, ದಾರಿಲಿ ಬೀದಿನಲ್ಲಿ ಕೂಗಾಟ ಮಾಡಿದವರು ಇವತ್ತವರೆಗೆ ಏನು ಸೇವೆ ಮಾಡಿದ್ದಾರೆ ಅನ್ನೋದನ್ನು ಜನ ನೋಡ್ತಾ ಇದ್ದಾರೆ.
ಇವತ್ತು ನಾವು ಕಳೆದ ಸಾರಿಯ ಚುನಾವಣೆ ಮುಗಿದ ಮೇಲೆ ಇದು 24ನೇ ಒಂದು ಶಿಬಿರ ಇವತ್ತು. ಅಂದರೆ ಯೋಚನೆ ಮಾಡಿ, 24 ಶಿಬಿರ ಮಾಡಬೇಕಾದ್ರೆ ಅದ್ರ ಹಿಂದೆ ಈ ನನ್ನ ಸುತ್ತ ನಿಂತಿರುವವರ ಪರಿಶ್ರಮ ಇದೆ. ಮತ್ತು ಶಿಕ್ಷಣ ಕ್ಷೇತ್ರ ಈ ಸಾರಿ ಈಗಲೂ 18 ಸ್ಕೂಲ್ಗಳಿದ್ದಾವೆ, 140 ಸ್ಕೂಲ್ಗಳಿಗೆ ಪಠ್ಯಪುಸ್ತಕ ಕೊಡ್ತೇವೆ. ಕೆಲವರು ಅದನ್ನು ಏನಂದರೆ ಪ್ರಚಾರ ಅಂತ ತಿಳ್ಕೊಳ್ಳೋದಕ್ಕಿಂತನೂ ಒಂದು ಅವಶ್ಯಕತೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತೇನೆ. ಚುನಾವಣೆ ಇನ್ನೂ 2.5 ವರ್ಷ ಇದೆ. ಆ ಥರ ಇದ್ದಿದ್ರೆ ನಾವು ಚುನಾವಣೆ ಮುಗಿದ ಮೇಲೆ ಭಾಳ ಜನ ಹೇಳಿದರು ನನಗೆ, ಅವತ್ತು ರಾತ್ರಿಯೇ ನೀವು ಸೂಟ್ಕೇಸ್ ತೊಗೊಂಡು ಹೋಗ್ತಾರೆ, ಮಾಡ್ತಾರೆ, ಅದೆಲ್ಲ ಖುಷಿ ಇದೆ ನನಗೆ. ಯಾಕಂದರೆ ಎಚ್ಚರಿಸುವವನು ಇದ್ದಾಗ ಮಾತ್ರ ನಾನು ಎಚ್ಚರಿಕೆಯಲ್ಲಿ ಇರ್ತೀನಿ ಅಂತ. ಊರಲ್ಲಿ ಕೆಲವು ಸರಿ ಕಸ ಗಿಸ ಕ್ಲೀನ್ ಮಾಡ್ಬೇಕಾದ್ರೆ ಏನೋ ಒಂದು ಇರಬೇಕು ಅಂತಾರೆ. ಆದ್ದರಿಂದ ಆ ಥರ ಎಲ್ಲ ಇರುವಾಗ ನಾವೆಲ್ಲ ನಮಗೆ ಅವಶ್ಯಕತೆ ಇದೆ. ಟೀಕೆಗಳನ್ನು ಸ್ವಾಗತಿಸ್ತೀನಿ ನಾನು. ಕಾರಣ ನಾನು ಎಚ್ಚರಿಕೆನೇ ಅವ್ರ ಟೀಕೆಗಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.